ಏಪ್ರಿಲ್ 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಪರವಾಗಿ ನಂಜನಗೂಡಿನಲ್ಲಿ ಮತಪ್ರಚಾರ ನಡೆಸಲಾಯಿತು. ಮಾಜಿ ಶಾಸಕ ಹರ್ಷವರ್ಧನ್ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ಕೇಂದ್ರಗಳಾದ ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹರದನಹಳ್ಳಿ, ನೆಲ್ಲಿತಾಳಪುರ, ದುಗ್ಗಳ್ಳಿ, ಕುರಿಹುಂಡಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಮತದಾರರನ್ನ ಭೇಟಿ ಮಾಡಿ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಪರ ಮತಯಾಚನೆ ಮಾಡಿದರು. ಬಳಿಕ ಅವರು ಮಾತನಾಡಿ, ನಾನು ಶಾಸಕನಾದ 10 ತಿಂಗಳಲ್ಲಿ ನಗುವೇತ ನೀರಾವರಿ ಅಭಿವೃದ್ಧಿಗಾಗಿ 80 ಕೋಟಿ ರೂಪಾಯಿ ಅನುದಾನ ತಂದಿದ್ದೆ. ಆದರೆ ಈಗ ಸರ್ಕಾರ ಬಂದು 10 ತಿಂಗಳಾದರೂ ಏನಾದರೂ ಅಭಿವೃದ್ಧಿ ಆಗಿದೆಯಾ ಎಂದು ಹೆಸರೇಳದೆ ಶಾಸಕರನ್ನ ಛೇಡಿಸಿದರು. ನನ್ನ ಅವಧಿಯಲ್ಲಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸುತ್ತಿದ್ದಾರೆ. ನಾನು ಕ್ಷೇತ್ರಕ್ಕಾಗಿ 800 ಕೋಟಿ ರೂಪಾಯಿ ಅನುದಾನ ತಂದು ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದ್ದೇನೆ ಎಂದರು. ಇನ್ನು ನಮ್ಮ ಪಕ್ಷದ ಅಭ್ಯರ್ಥಿ ಬಾಲರಾಜ್ ಅವರು ಮಾಜಿ ಶಾಸಕರಾಗಿ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿದ್ದು ಉತ್ತಮ ಅಭ್ಯರ್ಥಿಗಳಾಗಿದ್ದಾರೆ. ನಮ್ಮ ಕ್ಷೇತ್ರಾದ್ಯಂತ ಅವರಿಗೆ ಉತ್ತಮ ಪ್ರತಿಕ್ರಿಯೆ ದೊರಕುತ್ತಿದ್ದು ಅವರ ಗೆಲುವು ನಿಶ್ಚಿತ ಎಂದರು. ಇನ್ನು ದೇಶದ ಅಭಿವೃದ್ಧಿಗಾಗಿ ಮತ್ತೊಮ್ಮೆ ಮೋದಿ ಅವರನ್ನ ಪ್ರಧಾನಿಯನ್ನಾಗಿ ಮಾಡಲು ಹಾಗೂ ರಾಜ್ಯದಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಕೈ ಬಲಪಡಿಸಲು ಬಿಜೆಪಿಯನ್ನ ಮತ್ತೆ ಅಧಿಕಾರಕ್ಕೆ ತರುವಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ. ಹಿಂದೆ 10 ತಿಂಗಳಲ್ಲಿ ಮಾಡಿದ ತಪ್ಪನ್ನ ಈಗ ಮತ್ತೆ ಮಾಡಬೇಡಿ ಎಂದು ಕಾರ್ಯಕರ್ತ ಮುಖಂಡರಿಗೆ ಕಿವಿ ಮಾತು ಹೇಳಿದರು. ಇನ್ನು ಈ ಪ್ರಚಾರದಲ್ಲಿ ರಾಜ್ಯ ಬಿಜೆಪಿ ಮುಖಂಡ ಅಶೋಕ್, ಚುನಾವಣಾ ಸಂಚಾಲಕ ಚಿಕ್ಕರಂಗನಾಯಕ, ಮಂಡಲ ಅಧ್ಯಕ್ಷ ಕೆಂಡಗಣ್ಣಪ್ಪ, ಮಾಜಿ ಅಧ್ಯಕ್ಷ ಮಹೇಶ್, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಗುರು, ಕಾರ್ಯದರ್ಶಿ ಪುಟ್ಟಸ್ವಾಮಿ, ಮುಖಂಡರುಗಳಾದ ಮಂಜು ಪಟೇಲ್, ಬಸವಣ್ಣ, ಪರಿಶಿವಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಗಿದ್ರಲ್ಲ ಮಂಡ್ಯಲ್ಲಿ 8ಕ್ಕೆ 7 ಕ್ಷೇತ್ರ ಅವಾಗ JDS ಹೊಡೆದಿದ್ರಲ್ಲಿ.
8ಕ್ಕೆ 8 ಸರ್, KR ನಗರ ಸೇರಿ 8ಕ್ಕೆ 8.
8ಕ್ಕೆ 8. ಒಂದೊಂದು ಕ್ಷೇತ್ರದಲ್ಲಿ 30ರಿಂದ 40 ಸಾವಿರ ಹೊಡೆದಿದ್ರಲ್ಲಿ ಅವಾಗ. ಆದ್ರೆ MP election ಬಂದಾಗ ಏನಾಯ್ತಲ್ಲಿ?
ರಿವರ್ಸ್.
ಜನಗಳ ಅಭಿಪ್ರಾಯ ಆ ತರ ಇರುತ್ತೆ. 46,000ದಿಂದ ಹರ್ಷನ ಮರ್ತೋಗ್ಬಿಡ್ಬೇಕು ಅಂತ ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ಅದೆಲ್ಲ ಇದೆ ನಿಮ್ಗೆ, ನಾವು ಮಾಡಿದ ಕೆಲಸ ನಿಮ್ ಮನಸ್ಸಲ್ಲಿ ಇದೆ. ಅದು ಅಷ್ಟು ಸುಲಭವಾಗಿ ನಮ್ಮನ್ನ ನೀವು ಬಿಟ್ಕೊಡಲ್ಲ, ನಾನ್ ಬಿಟ್ಟು ಹೋಗ್ತೀನಿ ದರ ದರ ಅಂತ ಎಳೆದು ಬಿಡ್ತೀರ ನೀವು.
ಕಣ್ಣೆದುರಿಗೆ
ನನಗೆ ಗೊತ್ತಿಲ್ಲ 46,000 ಅಂತದ್ದು ಲೀಡ್. ನಾನು ಇದನ್ನ ದಾಟಿ ಹೆಚ್ಚು ಮತಗಳು ತಗೊಬೇಕು ಅಂತ ನನ್ನ ಇವತ್ತು ಎಲ್ಲ ಪಕ್ಷದ ವತಿಯಿಂದಲೇ ನಾವು ಬಂದಿರೋದು. ನನಗೆ ನಂಜನಗೂಡು ಲೀಡ್ ಸಿಗತ್ತೆ ಅಂತ ನನಗೆ ಅತ್ಯಂತ ನನಗೆ ಆ ಪ್ರಾಮಾಣಿಕವಾಗಿ ಹೇಳ್ತೀನಿ, ನನಗೆ ಆತ್ಮವಿಶ್ವಾಸ ಇದೆ. ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ನನಗೆ ತುಂಬಿಸ್ಕೊಂಡು ಜನ ತುಂಬಿಸ್ಕೊಂಬಂದು ಸೇರಿಸ್ಬಿಟ್ಟು ಆಮೇಲೆ ಜೈಕಾರ ಮಾಡ್ಸೋಂಥದ್ದಿಲ್ಲ ನನಗೆ. ನನಗೆ ಸೈಲೆಂಟ್ ಆಗಿ ಯಾರು ಗೊತ್ತಿಲ್ಲದೆ ಇರೋರು, ಕಾಣದೇ ಇರೋಂಥ ವೋಟರ್ಸ್ಗಳು ಬಿಜೆಪಿ ಪಕ್ಷನ ಕೈ ಹಿಡಿತಾರೆ. ನನಗಷ್ಟು ನಾವು ಅದು ಅಂತ ಆತ್ಮವಿಶ್ವಾಸ ನನಗಿದೆ. ಇವತ್ತು ಏನು ಭಾನುವಾರ ಅವರು ವಿಜೇಂದ್ರ ಅವ್ರು ಬರ್ತಾ ಇದ್ದಾರೆ. ನಾನು.